Kalburgi ಜಿಲ್ಲೆಯಲ್ಲಿರುವ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು 2025ರ ಸರ್ಕಾರದ ಆದೇಶದಂತೆ ಕನಿಷ್ಠ ವೇತನ ಪಾವತಿಸಲು ಮತ್ತು ಬೀದರ್ ಮಾದರಿಯಂತೆ ಸೊಸೈಟಿ ಪ್ರಾರಂಭಿಸಲು, ಅಲ್ಲದೆ ಬಾಕಿ ವೇತನ ಪಾವತಿಸಲು ಒತ್ತಾಯಿಸಿ ಇಂದು ಡಿಸಿ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ನಡೆಸಿ Karnataka ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಸಮಿತಿ kalburgi ವತಿಯಿಂದ ಡಿಸಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಸರ್ಕಾರದ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಕಳೆದ ಜನವರಿ 20ರಿಂದ ಮಾರ್ಚ್ ಫೆಬ್ರವರಿ 20ರವರೆಗೆ ಒಂದು ಹೋರಾಟ ನಡೆದಿತ್ತು. ಇಡೀ ರಾಜ್ಯ ವ್ಯಾಪ್ತಿ ಹೋರಾಟ ನಡೆದಾಗ ಸರ್ಕಾರ ಕನಿಷ್ಠ ವೇತನ 25,714 ರೂಪಾಯಿ ಕೊಡ್ತೀನಿ ಅಂತೇಳಿ ಯಾರು ಮಾನ್ಯ ಮಂತ್ರಿಗಳಾದಂಥ ಸಚಿವ ಸಂತೋಷ್ ಲಾಡ್ ಅವರೇ ಒಪ್ಕೊಂಡಿದ್ರು. ಆದ್ರೆ ಅದು ಒಪ್ಕೊಂಡಿದ್ರು, ನಾವು ಜುಲೈ ಆಗಸ್ಟ್ ತಿಂಗಳದಾಗಾರ ಇವ್ರಿಗೆ ಮಿನಿಮಮ್ ವೇಜ್ ಕೊಡ್ತೇವೆ ಅಂತ ಹೇಳಿದರು. ಇಲ್ಲಿವರೆಗೂ ಅದು ಇಂಪ್ಲಿಮೆಂಟ್ ಮಾಡಿಲ್ಲ. ಅಲ್ಲದೆ ನಾವು ನಮ್ಮದು ಪ್ರಮುಖ ಬೇಡಿಕೆ ಈ ಮ್ಯಾನ್ ಪವರ್ ಏಜೆನ್ಸಿಗಳ ಹಾವಳಿ ತಪ್ಪಿಸ್ಬೇಕು. ನಮ್ಮ ಏಜೆನ್ಸಿಗಳಿಂದ ನಮ್ಮ ನೌಕರರಿಗೆ ಸರಿಯಾಗಿ ವೇತನ, PF, ESI ಯಾವುದೂ ಬರ್ತಾಯಿಲ್ಲ. ಅದಕ್ಕಾಗಿ ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಿ ಬೀದರ್ ಮಾದರಿಯಂತೆ ಕೋಆಪರೇಟಿವ್ ಸೊಸೈಟಿ ಮಾಡಿ ಸಹಕಾರ ಸಂಘದ ಮೂಲಕ ವೇತನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವೇತನ ಪಾವತಿ ಮಾಡುವಂಥ ಒಂದು ಸಿಸ್ಟಮ್ ಇಡೀ ರಾಜ್ಯದ ಬೀದರ್ ಮಾದರಿ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ಇದೆ. ಅದೇ ಮಾದರಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಮಾಡಬೇಕು. ಹೊರಗುತ್ತಿಗೆ ನೌಕರರಿಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವೇತನ ಪಾವತಿ ಮಾಡಬೇಕು ಸೊಸೈಟಿ ಮೂಲಕ ಅಂತ ನಮ್ಮ ಬೇಡಿಕೆ ಇತ್ತು. ಆ ಬೇಡಿಕೆಯೂ ಕೂಡ ಸರ್ಕಾರ ಒಪ್ಕೊಂಡಿದೆ. ಸಚಿವ ಸಂತೋಷ್ ಲಾಡ್ ಅವರು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾಧಿಕಾರಿಗಳಿಗೂ ಕೂಡ ಕೊಟ್ಟಿದ್ದಾರೆ. ಇವ್ರನ್ನೂ ಕೂಡ ಇಲ್ಲಿ 27 ದಿನ ಹೋರಾಟ ನಡೆದಾಗ ಜಿಲ್ಲಾಧಿಕಾರಿಗಳು ನಿಮಗೆ ಒಂದು 2 ತಿಂಗಳ ಸೊಸೈಟಿ ಮಾಡ್ತೇವೆ ಒಂದು ಇಲ್ಲಿವರೆಗೆ 5 ತಿಂಗಳಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಏನೂ ಮಾಡಿಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲಿ ಬಿಜಾಪುರ ಇರ್ಬೋದು, ಯಾದಗಿರಿ, ರಾಯಚೂರು ಎಲ್ಲ ಕಡೆಯೂ ಕೂಡ ಇವತ್ತಲ್ಲಿ ಸೊಸೈಟಿ ಪ್ರಕ್ರಿಯೆ ಪ್ರಾರಂಭ ಆಗ್ಯದ. ಎಲ್ಲ ನಮ್ಮ ಸೊಸೈಟಿಗೆ ಮೆಂಬರ್ ಮಾಡ್ಕೊಂಡಿದ್ದಾರೆ ನಮ್ಮ ಎಲ್ಲ ಹೊರಗುತ್ತಿಗೆ ನೌಕರರಿಗೆ. ಆದರೆ ಇಲ್ಲಿ ಗುಲ್ಬರ್ಗದಲ್ಲಿ ಪ್ರಮುಖ ಹೋರಾಟ ನಡೆದಿದ್ದು ಗುಲ್ಬರ್ಗ ಜಿಲ್ಲೆಯಿಂದ ಸ್ಟಾರ್ಟ್ ಆಗಿದ್ದವ್ರು ಇಡೀ ರಾಜ್ಯ ವ್ಯಾಪ್ತಿ. ಆದರೆ ಗುಲ್ಬರ್ಗದಲ್ಲೇ ಇನ್ನೂ ಸೊಸೈಟಿ ಪ್ರಾರಂಭದ ಪ್ರಕ್ರಿಯೆ ಮಾಡಿಲ್ಲ ಇವರು. ಬರೀ ಒಂದು ಸಭೆ ಮಾಡ್ಯಾರ, ಅಷ್ಟಕ್ಕೆ ಬಿಟ್ಕೊಟ್ರೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇವೆ, ಮ್ಯಾನ್ ಪವರ್ ಏಜೆನ್ಸಿ ಇಂದ ಭಾಳಷ್ಟು ನಾವು ತತ್ತರಿಸಿ ಹೋಗಿವಿ ಹೊರಗುತ್ತಿಗೆ ನೌಕರರು. ಇವತ್ತು ಶಾರ್ಪ್ ಅಂತ ಮೈಸೂರಿನ ಏಜೆನ್ಸಿ ಜಿಲ್ಲಾಧಿಕಾರಿಗೂ ಕೂಡ ಗೊತ್ತಿದೆ, ಹಲವಾರು ಮಂದಿದು ವೇತನ ಪಾವತಿ ಮುಣುಗ್ಸಾಕ್ಯಾನ, PF ಕಟ್ಟಿಲ್ಲ, ESI ಕಟ್ಟಿಲ್ಲ. ಇವತ್ತಿಗೂ ಕೂಡ ಅದೇ ಏಜೆನ್ಸಿ ಮುಂದುವರೆದಾನೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಮತ್ತು ಮೈನಾರಿಟಿ ವಸತಿ ಶಾಲೆಗಳಲ್ಲಿ ವೇತನ ಅವನೇ ಪಾವತಿ ಮಾಡ್ತಾ ಇದ್ದಾನೆ. ಇವತ್ತು ವೇತನ ಸರಿಯಾಗಿ ಪಾವತಿ ಮಾಡಿಲ್ಲ. ಪ್ರತಿಯೊಬ್ಬ ನೌಕರರು 2 ತಿಂಗಳು 3 ತಿಂಗಳು ವೇತನ ಬಾಕಿ ಇಟ್ಕೊಂಡಾನ, ಬಾಕಿನೇ ಇಲ್ಲ ಅಂತ ಓಪನ್ ಆಗಿ ಹೇಳ್ತಾನೆ. ಅದಕ್ಕಾಗಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು, ಎಲ್ಲ ನೌಕರಿಗೆ ಬಾಕಿ ಇದ್ದಂಥ ವೇತನ ಕೊಡಿಸ್ಬೇಕು. ಆದರೆ ನಮ್ಮ ಪ್ರಮುಖ ಬೇಡಿಕೆ ಇವತ್ತೇನು ಕನಿಷ್ಠ ವೇತನ ಒಪ್ಕೊಂಡು ಜಾರಿ ಮಾಡಿರಿ ಮತ್ತು ಬೀದರ್ ಮಾದರಿ ಪ್ರಾರಂಭ ಮಾಡಿರಿ ಅಂತೇಳಿ ಹೋರಾಟ ಮೂಲಕ ಒತ್ತಾಯ ಮಾಡ್ತಿದ್ದೆವು.